ನೈಜ ಸುದ್ದಿಗಾಗಿ ನಮ್ಮ AT NEWS KANNADA ವಾಹಿನಿಯನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಧ್ವನಿಯಾಗಿ ನಾವಿದ್ದೇವೆ. ಅಥಣಿ ಶಿವಯೋಗಿ ನಗರದ ಬಸ್ ನಿಲ್ದಾಣ ಅನಾಥ ಶವವಾಗಿದೆ. ದಿನನಿತ್ಯ ಅಂಬೇಡ್ಕರ್ ಸರ್ಕಲ್ನಿಂದ ಮಿನಿ ವಿಧಾನಸೌಧಕ್ಕೆ ಹೋಗೋದು ಸಹಜವಾದ ವಿಷಯ. ಆದರೆ ಇಲ್ಲಿಗೆ ಬರುವಂತಹ ಸಮಯದಲ್ಲಿ ಹಾಗೂ ಶಿವಯೋಗಿ ನಗರದಲ್ಲಿರುವಂತಹ ಜನರಿಗೆ ಈ ಬಸ್ ನಿಲ್ದಾಣವೇ ಮೂಲ ಬಸ್ ನಿಲ್ದಾಣವಾಗಿದ್ದು, ಇತ್ತೀಚಿನ ದಿನಗಳಲ್ಲಿ ನಿಪ್ಪಾಣಿ ಮತ್ತು ವಿಜಯಪುರ ರಸ್ತೆ ಗುತ್ತಿಗೆದಾರ ರಸ್ತೆ ನಿರ್ಮಿಸುವ ಸಮಯದಲ್ಲಿ ಬಸ್ ನಿಲ್ದಾಣವನ್ನ ಹೊಡೆದು ಹಾಕಿ ರಸ್ತೆಯನ್ನ ನಿರ್ಮಿಸಿದ್ದಾನೆ. ಹಾಗೆಯೇ ಪಕ್ಕದಲ್ಲಿಯೇ ಒಂದು ಫುಟ್ಪಾತ್ ಅನ್ನ ಕೂಡ ನಿರ್ಮಿಸಿದ್ದಾರೆ. ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಹೈವೇ ರಸ್ತೆಗಳಲ್ಲಿ ರೋಡ್ ಬ್ರೇಕ್ ಮಾಡಬಾರದು ಎಂಬಂತ ಆದೇಶವಿದೆ. ಆದರೂ ಕೂಡ ಈತನು ರೋಡ್ ಬ್ರೇಕ್ ಮಾಡಿಕೊಂಡು ವಾಹನ ಚಲಾಯಿಸುವಂತಹ ಸವಾರರಿಗೆ ಯಮದೂತನಾಗ್ಬಿಟ್ಟಿದ್ದಾನೆ. ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಜನ ಅದೇ ರೋಡ್ ಬ್ರೇಕ್ನಿಂದ ಅಪಘಾತಕ್ಕೊಳಗಾಗಿದ್ದಾರೆ. ಇನ್ನೂ ಅಪಘಾತಗಳು ಈಗ ನಡೆಯುತ್ತಲೇ ಇವೆ. ಅಲ್ಲಿನ ಸ್ಥಳೀಯ ಜನರು ರೋಡ್ ಬ್ರೇಕ್ ಅನ್ನ ಮಾಡಿದ್ರೆ ಮಾಡಿಕೊಳ್ಳಿ, ನಾವೇನು ಬೇಡ ಅಂತ ಹೇಳುವುದಿಲ್ಲ. ಆದ್ರೆ ರಾತ್ರಿ ವೇಳೆ ವಾಹನವನ್ನ ಚಲಾಯಿಸುವವರಿಗೆ ಹೈವೇ ರಸ್ತೆ ಇರುತ್ತದೆ ಅಂತ ತಿಳಿದುಕೊಂಡು ಅತಿ ವೇಗವಾಗಿ ಬರುವಂತಹ ಸಮಯದಲ್ಲಿ ರೋಡ್ ಬ್ರೇಕ್ ಇದೆ ಎಂಬ ಯಾವುದೇ ರೀತಿಯಾದಂಥ ನಾಮಫಲಕಗಳು ಕೂಡ ಇಲ್ಲದಂಥ ಕಾರಣದಿಂದಾಗಿ ಎಷ್ಟೋ ಜನರಿಗೆ ಅಪಘಾತಗಳು ಸಂಭವಿಸಿ ಸಾವಿಗೆ ಹತ್ತಿರವಾಗುತ್ತಿದ್ದಾರೆ. ದಿನನಿತ್ಯ ಇಲ್ಲಿ ಒಂದಲ್ಲ ಒಂದು ಅಪಘಾತಗಳು ನಡೆಯುತ್ತಲೇ ಇವೆ. ಇದು ಒಂದು ಗೋಳಾದ್ರೆ ಅಲ್ಲಿರುವಂತಹ ಬಸ್ ನಿಲ್ದಾಣ ನೆರಳಿನ ವ್ಯವಸ್ಥೆ ಹಾಗೂ ಕುಳಿತುಕೊಳ್ಳುವಂತಹ ವ್ಯವಸ್ಥೆಯೂ ಇಲ್ಲದೆ ಪ್ರಯಾಣಿಕರು, ವೃದ್ಧರು, ವಯಸ್ಸಾದವರು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇನ್ನು ಮುಂದಾದರೂ ಈ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಈ ಬಸ್ ನಿಲ್ದಾಣವನ್ನ ಅಭಿವೃದ್ಧಿ ಮಾಡಲು ಮತ್ತು ರೋಡ್ ಬ್ರೇಕ್ ಅನ್ನ ಸರಿಪಡಿಸಲು ಮುಂದಾಗ್ತಾರೋ ಇಲ್ಲವೋ ಅನ್ನುವುದನ್ನ ಕಾದು ನೋಡಬೇಕಾಗಿದೆ.